ಬಿಸಿನೆಸ್ನಲ್ಲಿನ ಯಶಸ್ಸಿಗಾಗಿ ಮಾನವ ಗುರುವಿನ Saralvaastu ಮಾರ್ಗದರ್ಶನ.
ನಾವು ಕಟ್ಟಿಗೆ ವ್ಯಾಪಾರಸ್ಥರು. ಕಟ್ಟಿಗೆ ವ್ಯಾಪಾರಸ್ಥರ ವ್ಯಾಪಾರ ಮಾಡ್ಕೊತ ಕೆಲವೊಂದು ಕೋರ್ಟ್ದೊಳಗೆ ಕೇಸ್ ನಡೆಯತ್ರು ನಾವು. ನಾ ಹೆಚ್ಚಾಗಿ ಕೋರ್ಟಿನ ಕಡೆನ ಲಕ್ಷ್ಯ ಕೊಡೋದ್ರಿಂದ ನನ್ನ ವ್ಯವಹಾರ ಕಡಿಮೆ ಆಗಾಕತ್ತು. ಭಯಂಕರ ಡೇ ಬೈ ಡೇ ನಮ್ಗೆ ಹಣಕಾಸಿನ ತೊಂದರೆ ಭಾಳ ಆಗತ್ತೆ. ಏನು ಇನ್ಕಮ್ ಇರಲಾರ್ದ ಪರಿಸ್ಥಿತಿಗೆ ಬಂದ್ಬಿಟ್ಟು Saralvaastu ಅಳವಡಿಸಿ ಅದು ಅವ್ರು ಹೇಳಿದ ಪ್ರಕಾರ ನಾವೆಲ್ಲನೂ ನಡ್ಕೊಂತ ಬಂದ್ವಿ. ಅದರ್ಲಿಂದ ನಮ್ಗೆ ಸುಧಾರಣೆ ಕಂಡು ಬಂತು. ನನಗೆ ಭಾಳ ಆಲಸ್ಯತನ ಇತ್ತು. ಆಲಸ್ಯತನ ಇರೋದ್ರಿಂದ ನನ್ನ business ಕಡಿಮೆ ಆಯಿತು, ನಂದು ಇನ್ಕಮ್ ಕಡಿಮೆ ಆಯಿತು. ಯಾವಾಗ Saralvaastu ಹಾಕಿದ ಮೇಲೆ ಒಂದು ಉತ್ತೇಜನ, ಒಂದು ಪವರ್ ಬಂತು. ಅದರಿಂದ ಒಂದು ಹುರುಪು ಬಂದಿದ್ದಕ್ಕೆ ನನಗೆ ಮತ್ತೆ ಏನೋ ಮಾಡಬೇಕಾದ್ರೂ ಜೀವನದೊಳಗೆ ಹುರುಪು ಬಂತು. ಇವಾಗ ಬೇಕಾದ ಯಾವುದೇ ಕೆಲಸ ಇದ್ದರೂ ಸಹಿತ ಒಂದು ಉಲ್ಲಾಸದಿಂದ ಹೋಗಿ ಅದನ್ನು ಮಾಡಿ ಮನೆಗೆ ಬರ್ತಿತ್ತು.